ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಶಬರಿ ಯಾತ್ರೆಯಲ್ಲಿ ಇದು ಮೊದಲನೇ ದಿನ. ಭವಾನಿ ದರ್ಶನ ಪಡ್ಕೊಂಡು ಮುಂದೆ ನಾವು ಭಿಕ್ಷೆಗೆ ತಯಾರು ಮಾಡ್ಲಿಕ್ಕೆ ಇಲ್ಲಿ ಬಸ್ ನಿಲ್ಸಿದೀವಿ. ಇದು ನಮ್ಮ ವಾಹನ. ಸೊ ನಮ್ಮೂರಿಂದ ಸುಮಾರು ಅಂದ್ರೆ 50 ಜನ ಸ್ವಾಮಿಗಳು ಬಂದಿದ್ದೀವಿ. ಪ್ರತಿಯೊಬ್ಬರು ಕೂಡ 60 ದೀಕ್ಷೆನ ಪಡೆದು ಅಯ್ಯಪ್ಪ ಸ್ವಾಮಿ ಯಾತ್ರೆನ ಮಾಡ್ತಾ ಇದೀವಿ. ಎಲ್ರಿಗೂ ಶುಭ ಆಗ್ಲಿ ಅಂತ ನಾ ಕೋರ್ತಾ, ನೀವು ಕೂಡ ಹರಸಿ. ಮತ್ತೆ ಪ್ರತಿಯೊಂದು ವಿಡಿಯೋ ಅಪ್ಡೇಟ್, ಪ್ರತಿಯೊಂದು ದೇವಾಲಯದ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ನಮ್ಮ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ನಮ್ಮ ಕೋಲಾರ ಮತ್ತು ಆ ಗಡಿ ಭಾಗದಲ್ಲಿರುವಂತಹ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಶಬರಿ ಯಾತ್ರೆ ಮಾಡಬೇಕಾದ್ರೆ ಮೊದಲು ಇಲ್ಲಿ ಭವಾನಿ ಆಲಯವನ್ನು ದರ್ಶನ ಮಾಡಿಕೊಂಡು ತಮ್ಮ ಶಬರಿ ಯಾತ್ರೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಸೊ ಇಲ್ಲಿ ಮೊಟ್ಟ ಮೊದಲಿಗೆ ನಾವು ಇಲ್ಲಿ ದರ್ಶನ ಮಾಡಿಕೊಂಡು ಭವಾನಿ ಮತ್ತು ಇಲ್ಲಿ ಹಲವಾರು ದೇವಸ್ಥಾನಗಳಿದೆ ಈ ಒಂದು ಪ್ರಾಂಗಣದಲ್ಲಿ. ಜೊತೆಗೆ ಇಲ್ಲಿ ಒಂದು ನದಿ ಕೂಡ ಹರಿಯುತ್ತೆ. ಇಲ್ಲೊಂದು ನದಿ, ಆ ನದಿಗೆ ಒಂದು ವಿಶೇಷತೆ ಕೂಡ ಇದೆ. ಅದೇನಪ್ಪ ಅಂತಂದ್ರೆ ಮತ್ತೆ ಹೇಳ್ತೀನಿ. ಸೊ ಇಲ್ಲಿ ಪ್ರಾಂಗಣದಲ್ಲಿ ಬಂದ್ಬಿಟ್ಟು ನಮಗೆ ಮೂರು ದೇವರುಗಳಿರ್ತದೆ, ಶಿವ ಇರ್ತಾರೆ, ಭವಾನಿ ಇರ್ತಾರೆ. ಇದ್ರ ಜೊತೆ ನೀವು ನೋಡ್ತಾ ಇರಲ್ಲ, ಇದು ನದಿ ಹರಿಯುತ್ತೆ. ಮೂರು ನದಿಗಳು ಸೇರುವಂಥ ಸಂಗಮ ಅಂತಲೂ ಕರೀತಾರೆ, ತ್ರಿವೇಣಿ ಸಂಗಮ ಅಂತಲೂ ಕರೀತಾರೆ. ಇಲ್ಲಿ ಶಿವನ ದೇವಸ್ಥಾನ ತುಂಬ ದೊಡ್ಡ ಹಳೆ ಕಾಲದ್ದಾಗಿದ್ದು, ಇಲ್ಲಿ ವಾಸ್ತವವಾಗಿ ಅಂದರೆ ಶಿವ ಇಲ್ಲಿ ಪಾದಾರ್ಪಣೆ ಮಾಡಿದ್ದ ಅಂತ ಒಂದು ಚರಿತ್ರೆ ಕೂಡ ಇದೆ. ಅದರ ಜೊತೆಗೆ ದೇವಸ್ಥಾನ ಕೂಡ ತುಂಬ ಹಳೆ ಕಾಲದ ದೇವಸ್ಥಾನ ಇದೆ, ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಇಲ್ಲಿಂದನೇ ತಮ್ಮ ಯಾತ್ರೆಯನ್ನು ಶುರು ಮಾಡ್ತಾರೆ. ಸೊ ನಾವು ಕೂಡ ಅದೇ ರೀತಿ ಇಲ್ಲಿ ದರ್ಶನ ಪಡ್ಕೊಂಡು ದೇವಸ್ಥಾನದಿಂದ ಆಚೆ ಬಂದ್ವಿ. ಇಲ್ಲಿ ನೋಡ್ಬೋದು ಅಂದರೆ ನೀವು ನೋಡ್ಬೋದು ಶಿಲ್ಪಕಲೆ ಯಾವ ರೀತಿ ಮಾಡಿದ್ದಾರೆ ಅಂತ. ನನಗಂತೂ ನಿಜವಾಗ್ಲೂ ತುಂಬ ಆಶ್ಚರ್ಯನೇ ಆಯಿತು. ಯಾಕಂದರೆ ಈ ಥರ ಒಂದು ಶಿಲ್ಪಕಲೆ ಹಳೆ ಕಾಲದಲ್ಲಿ ಮಾಡಿದ್ದು. ಸೊ ಈಗ ಇರುವಾಗೂ ಅದು ಇದೆ ಅಂತಂದರೆ ಒಂಥರ ಖುಷಿ ಪಡಬೇಕು. ಇಲ್ಲಿ ನೋಡ್ಬೋದು ನಾವು ಗಾಲಿಗೋಪುರ, ಇಲ್ಲಿ ಎಂಟ್ರೆನ್ಸ್ ಆಗ್ತೀವಿ, ಅಲ್ಲಿ ಎಕ್ಸಿಟ್ ಕೂಡ ಆಗ್ತೀವಿ. ಸ್ವಲ್ಪ ಕಮರ್ಷಿಯಲ್ ಆಗಿ ಶಾಪಿಂಗ್ ಕಾಂಪ್ಲೆಕ್ಸ್ ಕೂಡ ಕಾಣ್ಬೋದು ನಾವಿಲ್ಲಿ. ಸೊ ಇವತ್ತಂತೂ ಇಲ್ಲಿ ಮಳೆ ಸಿಕ್ಕಾಪಟ್ಟೆ ಆಗ್ತಾಯಿತ್ತು. ಸೊ ಹಾಗಾಗಿ ನಮ್ಮ ಅಯ್ಯಪ್ಪ ಸ್ವಾಮಿಗಳು ಯಾರು ಕೂಡ ಚಿಕ್ಕ ಸ್ವಾಮಿಗಳು ಬಸ್ಸಿಂದ ಇಳಿತಾ ಇರಲಿಲ್ಲ. ಸೊ ಅದಾದ ನಂತರ ನಾವು ಭವಾನಿಯಿಂದ ಸ್ವಲ್ಪ ದೂರ ಮುಂದೆ ಬಂದು ಬೆಳಿಗ್ಗೆ ತಿಂಡಿ ಅಂದರೆ ಭಿಕ್ಷೆ ಏನಿದೆ ಅಲ್ಲಿ ನಾವೇ ಪ್ರಿಪೇರ್ ಮಾಡಿಕೊಂಡು ನಾವೇ ತಿಂದ್ವಿ. ಯಾಕಂದರೆ ಇಲ್ಲಿ ನಾವೆಲ್ಲೂ ಕೂಡ ಹೋಟ್ಲಲ್ಲಿ ತಿನ್ನಲ್ಲ, ಮತ್ತು ನಾವೇ ಮಾಡಿಕೊಂಡು ತಿಂತೀವಿ. ಸೊ ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ನಾವೇ ಅಡುಗೆ ಮಾಡ್ಕೊಂಡು ತಿಂತೀವಲ್ಲ. ಇವತ್ತು ಈ ಸಾರಿ ನಮ್ಮ ಗುರುಸ್ವಾಮಿಯವರು ನಮ್ಮ ಜೊತೆಗೆ ಬಂದಿದ್ದಾರೆ. ಇಲ್ಲಿ ನೋಡಿ ನಮ್ಮ ಸ್ವಾಮಿಗಳು ಟೇಸ್ಟ್ ನೋಡ್ತಾ ಇದ್ದಾರೆ, ಯಾವ ಉಪ್ಪು ಖಾರ ಇದೆಯಾ ಇಲ್ವಾ ಅಂತ. ಖಾರ ಕಮ್ಮಿ ಆಗಿತ್ತು ಅಂತ ಖಾರ ಕೂಡ ಹಾಕ್ತಿದ್ದಾರೆ. ಸೊ ಈಗ ಎಲ್ಲ ನಾವೇ ಮಾಡ್ಕೊತೀವಿ. ಅದರ ಜೊತೆಗೆ ಇವತ್ತು ನಮ್ಮ ಗುರುಸ್ವಾಮಿಯವರೇ ನಮಗೆ ವಿಶೇಷವಾಗಿ ಪ್ರಸಾದನ ಬಡಿಸಿ, ಸೊ ನಮ್ಮ ಜೊತೆಗೆ ಅವರು ಪ್ರತಿಯೊಂದು ಕೂಡ ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅದ್ರ ಜೊತೆಗೆ ಯಾವ ಪ್ಲೇಸಲ್ಲಿ ಎಲ್ಲೆಲ್ಲಿ ನಾವು ಏನೇನು ನೋಡ್ಬೋದು, ಅದರ ಸಂಬಂಧಪಟ್ಟಂತಹ ಚರಿತ್ರೆ ಕೂಡ ನಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಇದು ನಾವು 4ನೇ ಸಾರಿ ಮಾಡ್ತಾಯಿದ್ದೀನಿ. ಆದರೂ ಇದುವರೆಗೆ ನನಗೆ ಆ ಥರ ಒಂದು ಎಕ್ಸ್ಪ್ಲೈನ್ ಮಾಡೋಕ್ಕೆ ಯಾರು ಸಿಗ್ತಿರ್ಲಿಲ್ಲ. ಸೊ ಇರ್ತಾಯಿದ್ರು ಟೈಮ್ಗೆ ಅಲ್ಲಿಂದ ಅಲ್ಲಿಂದ ಹೋಗೋದು ಆ ಥರ ಇರ್ತಾಯಿತ್ತು. ಆದರೆ ಈ ಸಾರಿ ನಮ್ಮ ಗುರುಸ್ವಾಮಿ ಜೊತೆಗಿದ್ದ ಕಾರಣ ನಮಗೆಲ್ಲ ಡೀಟೇಲ್ಸು ಇಲ್ಲಿಂದ ಈ ದೇವಸ್ಥಾನ ಇದೆ, ಅಲ್ಲಿ ಆ ದೇವಸ್ಥಾನ ಇದೆ, ಪ್ರತಿಯೊಂದು ಕೂಡ ನಮಗೆ ಡೈರೆಕ್ಷನ್ ಕೊಡ್ತಾ ಎಲ್ರಿಗೂ ಊಟ ಬಡಿಸ್ತಾ ಇದ್ದಾರೆ ನೋಡಿ. ಈ ಥರ ನಾವು ಕೂಡ ಊಟ ಸೇವಿಸೋದ್ರಿಂದ ಎಲ್ಲ ನಮ್ಮ ಸಾಂಸಾರಿಕ ಜೀವನ ಬಿಟ್ಟು ಆಚೆ ಬಂದು ಈ ಥರ ಮಾಡೋದು ತುಂಬ ಖುಷಿ ಕೊಡುತ್ತೆ ಒಂದು ಮನಸ್ಸಿಗೆ. ಸೊ ನಿಮಗೂ ಈ ಥರ ಮಾಡಬೇಕು ಅಂತಿದ್ರೆ ನೀವು ಕೂಡ ಶಬರಿ ಯಾತ್ರೆ ಮಾಡಿ. ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರಿ, ಪ್ರತಿಯೊಂದು ದೇವಸ್ಥಾನದ ಅಪ್ಡೇಟ್ ಕೂಡ ಕೊಡ್ತಾ ಇರ್ತೀನಿ, ಇಲ್ಲಿನ ವಾತಾವರಣ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಹಾಗೆ ನಮ್ಮ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತು ನಿಮಗೆ ಇದನ್ನು ನೋಡಿದ ಮೇಲೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೆ ನಾವು ರಿಪ್ಲೈ ಮಾಡ್ತೀವಿ. ನೆಕ್ಸ್ಟ್ ಬರುವಂಥ ಪ್ಲೇಸ್ ಕೂಡ ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ತೀವಿ. ನಿಮ್ಗೆ ಯಾವ ಥರ ಬೇಕು ಅಂತ ಹೇಳಿ ಅದೇ ಥರ ನಾವು ಎಕ್ಸ್ಪ್ಲೋರ್ ಮಾಡ್ತೀವಿ. ನೆಕ್ಸ್ಟ್ ಬರೋ ಪ್ಲೇಸ್ ನಮಗೆ ಈಶಾ ಅಂತ ಬರುತ್ತೆ. ಸೊ ಕೊಯಂಬತ್ತೂರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ದೇಶದಲ್ಲಿ ಮಾಡುವಂಥ ಒಂದು ಈಶಾ ಫೌಂಡೇಶನ್. ಸೊ ಅಲ್ಲಿ ಯಾವ ರೀತಿ ಇದೆ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿಕೊಡ್ತೀನಿ. ಸೊ ಹೀಗಾಗಿ ತಾವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು.
ಶರಣಂ ಶರಣಂ ಅಯ್ಯಪ್ಪ, ಸ್ವಾಮಿಯ ಶರಣಂ ಅಯ್ಯಪ್ಪ. ಸ್ವಾಮಿಯ ಶರಣಮಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿಯೇ ಅಯ್ಯಪ್ಪೋ ಅಯ್ಯಪ್ಪೋ ಸ್ವಾಮಿಯೇ. ಸ್ವಾಮಿಯೇ ಅಯ್ಯಪ್ಪೋ ಅಯ್ಯಪ್ಪೋ ಸ್ವಾಮಿಯೇ.